Hi friends, welcome back to my channel. ಸ್ನೇಹಿತರೆ, ಕೆಲಸ ಈಸಿ ಆಗಲಿ ಅಂದ್ಬಿಟ್ಟು ನಾವು ವಾಷಿಂಗ್ ಮಷಿನಲ್ಲಿ ಬಟ್ಟೆ ವಾಶ್ ಮಾಡ್ತೇವೆ. ಆದರೆ ಬಟ್ಟೆ ವಾಶ್ ಮಾಡಿದ ನಂತರ ಬಟ್ಟೆ ತೆಗೆಯೋದಿದೆ ಅಲ್ಲ, ಅದು ತುಂಬಾ ಬೇಜಾರಾಗುತ್ತೆ. ಯಾಕಂದರೆ ಟೈಮ್ ಕನ್ಸ್ಯೂಮಿಂಗ್. ಬಟ್ ಬಟ್ಟೆ ಒಂದರಲ್ಲಿ ಒಂದು ಸುತ್ತಕೊಂಡಿರುತ್ತೆ, ಹೇಳಿದ್ರೆ ಸರಿಯಾಗಿ ಬರಲ್ಲ. ಲಂಗದ ದಾಡಿ, ಶಾರ್ಟ್ ಪ್ಯಾಂಟಿನ ಲಾಡಿ ಒಂದಕ್ಕೊಂದು ಸಿಕ್ಕಿಕೊಂಡಾಗ ಬಿಡಿಸಲಿಕ್ಕೆ ಒಂದು ತಾಸು ಬೇಕಾಗತ್ತೆ. ಬ್ಲೌಸಿನ ಹುಕ್ಕುಗಳೆಲ್ಲ ಬೇರೆ ಬೇರೆ ಬಟ್ಟೆಗೆ ತಾಗಿಬಿಟ್ಟು ಸಿಕ್ಕೊಂಡಿರತ್ತೆ ಅಲ್ವಾ. ಇವತ್ತಿನ ಟಿಪ್ಗಳನ್ನು ನೀವು ಫಾಲೋ ಮಾಡಿದರೆ ತುಂಬಾ ಈಸಿಯಾಗಿ ವಾಷಿಂಗ್ ಮಷಿನಲ್ಲಿ ಹಾಕಿರುವಂತಹ ಬಟ್ಟೆಯನ್ನು ತೆಗಿಬೋದು. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋ ನೋಡೋಣ, ಟಿಪ್ಸ್ಗಳನ್ನು ಫಾಲೋ ಮಾಡೋಣ. ಈ ಥರ ಲಾಡಿ ಇರುವಂತಹ ಅಥವಾ ದಾರ ಇರುವಂತಹ ಶಾರ್ಟ್ ಪ್ಯಾಂಟ್ಗಳನ್ನು ಪ್ಯಾಂಟ್ಗಳನ್ನು ವಾಷಿಂಗ್ ಮಷಿನ್ಗೆ ಹಾಕುವಾಗ ಇದನ್ನು ಚೆನ್ನಾಗಿ ಕಟ್ಕೊಳ್ಳಿ. ಕಟ್ಟೋದ್ರಿಂದ ಏನಾಗುತ್ತೆ ಅಂದರೆ ದಾರ ಸಪ್ರೇಟ್ ಆಗಲ್ಲ, ಹಾಗೆ ಒಂದಕ್ಕೊಂದು ಬಟ್ಟೆ ಸುತ್ತಕೊಳ್ಳಲ್ಲ. ಹಾಗೆ ನೀವು ಈಸಿಲಿ ಬಟ್ಟೆಯನ್ನು ತೆಗಿಬಹುದು. ಚಿಕ್ಕ ಮಕ್ಕಳ ಬಟ್ಟೆ ಇದ್ದಾಗಲೂ ಸಹ ಇದೇ ರೀತಿ ಮಾಡಿ. ಮಕ್ಕಳ ಬಟ್ಟೆಗಳಲ್ಲಿರುವಂಥ ಲಾಡಿ ಬೇಗನೆ ಸಪ್ರೇಟ್ ಆಗುತ್ತೆ, ಅದನ್ನು ಹಾಕಲಿಕ್ಕೆ ಮತ್ತೆ ನಮಗೆ ಟೈಮ್ ಬೇಕಾಗತ್ತೆ. ಹಾಗಾಗಿ ಈ ಟಿಪ್ಪನ್ನು ಫಾಲೋ ಮಾಡ್ಬೋದು. ನೆಕ್ಸ್ಟ್ ನೀವು ಸ್ವೆಟರ್ಸ್ಗಳನ್ನು ಅಥವಾ ಜರ್ಕಿನ್ಸ್ಗಳನ್ನು ಈ ರೀತಿಯಾಗಿ ಓಪನ್ ಇರುವಂತಹ ಜರ್ಕಿನ್ಸ್ಗಳಿಗೆ ಜಿಪ್ ಹಾಕಿಬಿಟ್ಟು ಹಾಕೋದ್ರಿಂದ ತುಂಬ ಈಸಿಯಾಗಿ ತೆಗಿಬೋದು. ಬ್ಲೌಸ್ಗಳನ್ನು ವಾಷಿಂಗ್ ಮಷಿನ್ಗೆ ಹಾಕುವಾಗ ಎರಡು ಮೂರು ಹುಕ್ಕುಗಳನ್ನು ಹಾಕಿಬಿಟ್ಟು ಮಿಷಿನ್ಗೆ ಹಾಕೋದ್ರಿಂದ ಇದು ಸಪ್ರೇಟ್ ಆಗಲ್ಲ, ಹಾಗೂ ತೆಗೆಯುವಾಗಲೂ ಸಹ ಈಸಿ ಆಗುತ್ತೆ, ಹುಕ್ಕು ಬೇರೆ ಬಟ್ಟೆಗೆ ಸಿಕ್ಕಾಕೊಳ್ಳಲ್ಲ. ಈವನ್ ನೀವು ಇದನ್ನು ಲಂಗಕ್ಕೂ ಕೂಡ ಮಾಡ್ಬೋದು. ಲಂಗದ ದಾರವನ್ನು ಅಥವಾ ಲಾಡಿಯನ್ನು ಕಟ್ಬಿಟ್ಟು ಹಾಕ್ಬೋದು. ಜೀನ್ಸ್ ಪ್ಯಾಂಟ್ಗಳನ್ನು ಅಥವಾ ಬೇರೆ ಯಾವುದೇ ಪ್ಯಾಂಟ್ಗಳನ್ನು ವಾಷಿಂಗ್ ಮಿಷಿನಿಗೆ ಹಾಕುವಾಗ ಜಿಪ್ಗಳನ್ನು ಕ್ಲೋಸ್ ಮಾಡಿ, ಹಾಗೆ ಪಾಕೆಟ್ಗಳನ್ನು ಓಪನ್ ಮಾಡಿ. ಪಾಕೆಟ್ಗಳನ್ನು ಓಪನ್ ಮಾಡೋದ್ರಿಂದ ಪಾಕೆಟಲ್ಲಿ ಏನಾದರೂ ರಾಡಿ ಇದ್ದರೆ, ಕೊಳಕಿದ್ರೆ ಹೋಗುತ್ತೆ. ಸ್ಪೆಷಲಿ ಚಿಕ್ಕ ಮಕ್ಕಳ ಬಟ್ಟೆಗಳಲ್ಲಿ, ಪ್ಯಾಂಟ್ಸ್ಗಳಲ್ಲಿ, ಪಾಕೆಟ್ಗಳಲ್ಲಿ ಸ್ವಲ್ಪ ರಾಡಿ ಇರುತ್ತೆ, ಕೊಳೆ ಇರುತ್ತೆ. ಸೊ ಅದನ್ನು ನೀವು ತೆಗಿಲಿಕ್ಕೆ ಪಾಕೆಟ್ಗಳನ್ನು ಓಪನ್ ಮಾಡಿಬಿಟ್ಟು ಹಾಕ್ಬೋದು. ಟಾಯನ್ನು ನೀವು ವಾಷಿಂಗ್ ಮಿಷಿನ್ಗೆ ಹಾಕುವಾಗ ಬೆಲ್ಟನ್ನು ಕಟ್ಬಿಟ್ಟು ಹಾಕ್ಬೋದು. ಹಾಗೆ ಪರದೆಗಳನ್ನು, ಕರ್ಟನ್ಸ್ಗಳನ್ನು ಹಾಕುವಾಗ ಸೊ ಈ ರೌಂಡ್ ಇರುತ್ತಲ್ವ, ಅದು ಸಪ್ರೇಟ್ ಸಪ್ರೇಟ್ ಆಗುತ್ತೆ. ಹಾಗಾಗಿ ನೀವು ಈ ರೀತಿಯಾಗಿ ಒಟ್ಟಿಗೆ ಮಾಡಿಬಿಟ್ಟು ಫ್ರಿಲ್ಸ್ ಮಾಡಿಬಿಟ್ಟು ದಾರದಿಂದ ಕಟ್ಬಿಟ್ಟು ಹಾಕೋದ್ರಿಂದ ಇದು ಸಪ್ರೇಟ್ ಆಗಲ್ಲ, ಚೆನ್ನಾಗಿ ವಾಶ್ ಆಗಿಬಿಟ್ಟು ಈಸಿಲಿ ತೆಗಿಬೋದು. ನೆಕ್ಸ್ಟು ಸಾಕ್ಸ್ಗಳನ್ನು, ಚಿಕ್ಕ ಮಕ್ಕಳ ಬಟ್ಟೆಗಳನ್ನು ವಾಶ್ ಮಾಡುವಾಗ ಈ ರೀತಿಯ ಮೆಶ್ ಬ್ಯಾಗ್ಗಳನ್ನು ಯೂಸ್ ಮಾಡೋದ್ರಿಂದ ಈಸಿಲಿ ನಾವು ತೆಗಿಬಹುದು, ಒಣಗಿಸ್ಬೋದು. ಯಾವುದೇ ಬಟ್ಟೆಯನ್ನು ವಾಷಿಂಗ್ ಮಿಷಿನ್ಗೆ ಅಥವಾ ಒಗೆಯುವಾಗ ಉಲ್ಟಾ ಇದ್ದರೆ ಅದನ್ನು ಸರಿಯಾಗಿ ಮಾಡಿಬಿಟ್ಟು ಹಾಕಿದರೆ ಈಸಿಲಿ ಕೊಳೆ ಎಲ್ಲ ಹೋಗುತ್ತೆ. ಸಾಕ್ಸ್ಗಳನ್ನು ಹಾಕುವಾಗ ಅದನ್ನು ಬಿಡಿಸ್ಬಿಟ್ಟು ಹಾಕಿದರೆ ಚೆನ್ನಾಗಿ ಕೊಳೆ ಹೋಗುತ್ತೆ. ಸ್ನೇಹಿತರೆ, ಇವತ್ತಿನ ಈ ಟಿಪ್ಸ್ಗಳೆಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.